ನಮಸ್ಕಾರ, ಈ ಡೀಪ್ ಡೈವ್ಗೆ ಸ್ವಾಗತ. ಇವತ್ತು ನಾವು ನೋಡ್ತಾ ಇರೋದು ಆ, ಜುಲೈ ಹದಿನಾಲ್ಕರ ದಿನಾಂಕದ ಸಾಂಗ್ಸ್ ಇನ್ the night, ಅಂದ್ರೆ ರಾತ್ರಿಯ ಹಾಡುಗಳು ಅಂತ ಒಂದು ಹಳೆಯ ಭಕ್ತಿ ಲೇಖನ. ಇದು ಎರಡ್ ಸಾವಿರದ ಮೂವತ್ತೊಂದರ ಮರುಮುದ್ರಣ.
ಹೌದು, ಈ ಮೂಲ ಲೇಖನ ಒಂದು ಮುಖ್ಯವಾದ ಪ್ರಶ್ನೆ ಕೇಳ್ತಾ ಇದೆ. ಅಂದ್ರೆ ಸಂತೋಷದ ಜೀವನವನ್ನ ನಡೆಸುವುದು ಹೇಗೆ ಅಂತ. ಅದಕ್ಕೆ ಕೆಲವು ನಿರ್ದಿಷ್ಟ ಆಧ್ಯಾತ್ಮಿಕ ಆಚರಣೆಗಳ ಬಗ್ಗೆನೂ ಇದು ಮಾತಾಡ್ತಾ. ಆಮ್, ಇದ್ರ ಮಧ್ಯದಲ್ಲಿ ಬರೋ ಒಂದು ಮುಖ್ಯವಾದ ಉಲ್ಲೇಖ ಅಂದ್ರೆ ಯೋಹಾನ ಹದಿನಾರು ಇಪ್ಪತ್ನಾಲ್ಕು, ಕೇಳಿಕೊಳ್ಳಿರಿ, ನಿಮಗೆ ಕೊಡಲ್ಪಡುವುದು, ನಿಮ್ಮ ಸಂತೋಷವು ಪರಿಪೂರ್ಣವಾಗುವುದು.
ಹ್ಮ್ ಈ ಲೇಖನದಲ್ಲಿ ನಂಗೆ ತುಂಬಾ ಇಷ್ಟ ಆದೊಂದು ವಿಷಯ ಅಂದ್ರೆ, ಸಂತೋಷ ಅನ್ನೋದನ್ನ ಕೇವಲ ಒಂದು ಏನೋ ಒಂದು ಭಾವನೆ ಅಥವಾ ಸುಮ್ಮನೆ ಅದೃಷ್ಟದಿಂದ ಬರೋದು ಅಂತ ನೋಡ್ದೆ, ಅದನ್ನ ಕ್ರೈಸ್ತರ ಜೀವನದಲ್ಲಿ ಒಂದು ಸಕ್ರಿಯವಾದ ಸಾಧನೆ ಅಂತ ಇದು ಹೇಳುತ್ತೆ. ದೇವರ ಒಳ್ಳೆತನಕ್ಕೆ ಸ್ತುತಿ, ಕೃತಜ್ಞತೆ, ಆತನ ಮೇಲಿನ ಪ್ರೀತಿ, ಮೆಚ್ಚುಗೆ, ಇಂತಹ ಮನೋಭಾವವನ್ನ ಬೆಳೆಸ್ಕೊಳ್ಳೋದೇ ಅದರ ಗುಟ್ಟು ಅಂತೆ. ಇದು ಸುಮ್ಮನೆ ಬರುವಂಥದ್ದಲ್ಲ ಅಲ್ವಾ?
ಖಂಡಿತ ಇಲ್ಲ, ಸುಮ್ನೆ ಬರೋದಲ್ಲ. ಅದ್ನ ಲೇಖನ ವಿವರಿಸೋ ರೀತಿ ಇದೆಯಲ್ಲ, ಅದು ತುಂಬಾ ಸ್ವಾರಸ್ಯವಾಗಿದೆ. ಅಂದ್ರೆ ಈ ಕೃತಜ್ಞತೆ, ಈ ಪ್ರೀತಿಯ ಮನೋಭಾವ, ಇದನ್ನ ಹೇಗ ಬೆಳೆಸ್ಕೊಳ್ಳೋದು? ಲೇಖನದ ಪ್ರಕಾರ ದೇವರ ಕರುಣೆ, ಆತನ ಕೃಪೆಯ ನಿರ್ದಿಷ್ಟ ಕಾರ್ಯಗಳನ್ನ, ಅವುಗಳನ್ನ ನಿರಂತರವಾಗಿ ನೆನ್ಪು ಮಾಡ್ಕೊಳ್ಳೋದು ಬಹಳ ಮುಖ್ಯ ಅಂತ.
ಹ್ಮ್
ಅಂದ್ರೆ ದೇವ್ರು ನಮ್ಮ ಜೀವನದಲ್ಲಿ ಮಾಡಿದ ಒಳ್ಳೆ ವಿಷಯಗಳನ್ನ ಮನ್ಸಿಗೆ ತಗೊಳ್ಳೋದು.
ಹ್ಮ್ ಬರೀ ನೆನ್ಪು ಮಾಡಿಕೊಂಡ್ರೆ ಸಾಕಾಗುತ್ತಾ? ಅದನ್ನ ಆ- ಅದನ್ನ ಆಚರಣೆಗೆ ತರೋದು ಹೇಗೆ?
ಒಳ್ಳೆ ಪ್ರಶ್ನೆ. ಹೌದು, ಲೇಖನ ಅದನ್ನೂ ಹೇಳ್ತೆ, ಆ ನೆನಪುಗಳನ್ನ ಪ್ರಾರ್ಥನೆಯಲ್ಲಿ ವ್ಯಕ್ತಪಡಿಸ್ಬೇಕು ಅಂತ. ಅಂದ್ರೆ ದೇವರ ಒಳ್ಳೆತನವನ್ನ ನಾವು ಹೇಗೆ ಅರ್ಥ ಮಾಡ್ಕೊಂಡಿದೀವಿ ಅನ್ನೋದನ್ನ ಆತನಿಗೆ ಹೇಳ್ಬೇಕು.
ಹ್ಮ್
ಇದು ಬರೀ ಒಂದು ನೆನ್ಪಿನ ವ್ಯಾಯಾಮ ಅಲ್ಲ. ಬದಲಿಗೆ ಈ ಪ್ರಕ್ರಿಯೆ ಇದೆಯಲ್ಲ, ಇದು ನಮ್ಮ ನಂಬಿಕೆಯನ್ನ ಗಟ್ಟಿ ಮಾಡುತ್ತೆ, ಮತ್ತೆ ದೇವರ ಜೊತೆ ಒಂದು ಒಂದು ಆಳವಾದ ಸಂಬಂಧವನ್ನ,
ಹೌದು ಹೌದು, ಆಳವಾದ ಸಂಪರ್ಕ.
ಸಂಪರ್ಕವನ್ನ, ಹೌದು, ಆತನ ಇರುವಿಕೆಯ ಅನುಭವವನ್ನ ಇದು ಹೆಚ್ಚಿಸುತ್ತೆ ಅಂತ ಈ ಮೂಲ ಹೇಳುತ್ತೆ. ಇದು ನೆನ್ಪಿನಿಂದ ಶುರುವಾಗಿ ಅನುಭವಕ್ಕೆ ಹೋಗೋ ದಾರಿ ಇದ್ದಾಗೆ.
ಇಲ್ಲಿ ಇಲ್ಲಿ ಒಂದು ಮುಖ್ಯವಾದ ತಿರುವಿದೆ ಅನ್ಸುತ್ತೆ ಲೇಖನದಲ್ಲಿ. ಅದು ದೇವರ ಪ್ರೀತಿಗೂ ನಮ್ಮ ಪ್ರತಿಕ್ರಿಯೆಗೂ ಇರೋ ಸಂಬಂಧ.
ಅಂದ್ರೆ ನಾವು ದೇವರನ್ನ ಪ್ರೀತಿಸೋಕೆ ಕಾರಣ ಆತನೇ ಮೊದಲು ನಮ್ಮನ್ನ ಪ್ರೀತಿಸಿದ ಅನ್ನೋದು. ಅದೇ ಮೂಲ ಅಲ್ವಾ?
ಹೌದು, ಖಂಡಿತ. ಅದೇ ಮೂಲ ಆಲೋಚನೆ. ಮತ್ತು ಆ ಮೊದಲ ಪ್ರೀತಿಯ ಹೊಸ ಹೊಸ ಉದಾಹರಣೆಗಳನ್ನ ನಾವು ಗುರುತಿಸ್ತಾ ಹೋದ ಹಾಗೆ ನಮ್ಮ ಹೃದಯದಲ್ಲಿ ನಿಜವಾದ ಮೆಚ್ಚುಗೆ ಇದ್ರೆ ನಮ್ಮ ಪ್ರೀತಿಯೂ ಸಹ ಸಹಜವಾಗಿ ಬೆಳೆಯುತ್ತೆ, ವ್ಯಕ್ತವಾಗುತ್ತೆ.
ಹಾ.
ಇದರ ನೇರ ಪರಿಣಾಮ ಏನು? ಹೆಚ್ಚಿದ ಸಂತೋಷ. ಇದು ಒಂದು ರೀತಿ ಒಂದು ಸೈಕಲ್, ಒಂದು ಚಕ್ರ ಇದ್ದಾಗೆ. ದೇವರ ಪ್ರೀತಿಯನ್ನ ಗುರುತಿಸೋದು, ಅದರಿಂದ ನಮ್ಮ ಪ್ರೀತಿ, ಕೃತಜ್ಞತೆ ಹೆಚ್ಚಾಗೋದು, ಅದರಿಂದ ಸಂತೋಷ ಉಕ್ಕೋದು, ಆಮೇಲೆ ಮತ್ತಷ್ಟು ಗುರುತಿಸೋಕೆ ಮನಸ್ಸು ತೆರ್ಕೊಳ್ಳೋದು.
ಹ್ಮ್ ಓ, ಈ ಚಕ್ರದ ಕಲ್ಪನೆ ಇದು ನಮ್ಮನ್ನ ವಾಪಸ್ ಆ ಆರಂಭದ ಉಲ್ಲೇಖಕ್ಕೆ ತರುತ್ತಲ್ವಾ? ಯೋಹಾನ ಹದಿನಾರು ಇಪ್ಪತ್ನಾಲ್ಕಕ್ಕೆ, ಕೇಳಿಕೊಳ್ಳಿರಿ, ನಿಮಗೆ ಕೊಡಲ್ಪಡುವುದು, ನಿಮ್ಮ ಸಂತೋಷವು ಪರಿಪೂರ್ಣವಾಗುವುದು.
ಹಾ.
ಇಲ್ಲಿ ಕೇಳಿಕೊಳ್ಳುವುದು ಹೇಗೆ ಸಂಬಂಧಪಡುತ್ತೆ ಇದಕ್ಕೆಲ್ಲ?
ಹೌದು, ಇಲ್ಲಿಯೇ ಲೇಖನ ಒಂದು ಒಂದು ವಿಶೇಷವಾದ ಸಂಪರ್ಕವನ್ನ ಕೊಡುತ್ತೆ. ನೋಡಿ, ಹಿಂದಿನ ಹಂತಗಳೆಲ್ಲ ದೇವರ ಒಳ್ಳೆಯತನ ನೆನೆಯೋದು, ಕೃತಜ್ಞತೆ ಹೇಳೋದು, ಪ್ರೀತಿಯಿಂದ ಅದಕ್ಕೆ ಸ್ಪಂದಿಸೋದು, ಇವೆಲ್ಲ ನಮ್ಮನ್ನ ದೇವರ ಜೊತೆ ಒಂದು ಒಂದು ರೀತಿಯ ಸಂಬಂಧದಲ್ಲಿ ಇಡುತ್ತೆ. ಆ ಸ್ಥಿತಿಯಲ್ಲಿ ಲೇಖನ ಹೇಳೋ ಪ್ರಕಾರ ನಾವು ಧೈರ್ಯವಾಗಿ ಪದೇ ಪದೇ ಮತ್ತು ದೊಡ್ಡ ವಿಷಯಗಳಿಗಾಗಿ ಪ್ರಾರ್ಥನೆಯಲ್ಲಿ ಕೇಳಿಕೊಳ್ಳೋಕೆ ನಮ್ಮ ಕರ್ತನು ಪ್ರೋತ್ಸಾಹ ಕೊಡ್ತಾನೆ. ಹಾಗಾಗಿ ಕೇಳಿಕೊಳ್ಳೋದು ಬರೀ ನಮ್ಮ ಅಗತ್ಯತೆಗಳಿಗಾಗಿಯಲ್ಲ, ಬದಲಿಗೆ ಅದು ಆ ದೈವಿಕ ಸಂತೋಷವನ್ನ ಪರಿಪೂರ್ಣ ಮಾಡುವ ಒಂದು ದಾರಿ ಕೂಡ ಹೌದು.
ಹಾಗಾದ್ರೆ ಅದರರ್ಥ ಪ್ರಾರ್ಥನೆಯ ಫಲಿತಾಂಶ ಏನೇ ಇರಲಿ, ಆ ದೇವರಲ್ಲಿ ಭರವಸೆ ಇಟ್ಟು ಕೇಳ್ಕೊಳ್ಳುವ ಕ್ರಿಯೆ ಇದೆಯಲ್ಲ, ಆ ಕ್ರಿಯೆಯಲ್ಲೇ ಒಂದು ರೀತಿಯ ದೈವಿಕ ಸಂಪರ್ಕ, ಒಂದು ಸಂತೋಷ ಇದೆ ಅಂತ ಲೇಖನ ಹೇಳ್ತಿದ್ಯಾ? ಅದೇನಾ ಪರಿಪೂರ್ಣ ಸಂತೋಷ ಅಂದ್ರೆ?
ಹೌದು, ನನಗನ್ಸೋ ಹಾಗೆ ಲೇಖನ ಅದೇ ದಿಕ್ಕಿನಲ್ಲಿ ಸೂಚಿಸ್ತಾ ಇದೆ. ಪ್ರಾರ್ಥನೆ ಅಂದ್ರೆ ಕೇವಲ ರಿಸಲ್ಟ್ಗೋಸ್ಕರ ಅಲ್ಲ, ಆ ಸಂಬಂಧದಲ್ಲಿ ನಾವು ಭಾಗಿಯಾಗೋದಕ್ಕಾಗಿಯೂ ಇದೆ. ಆ ಕೇಳುವ ಕ್ರಿಯೆ ನಮ್ಮ ಅವಲಂಬನೆ, ದೇವರ ಮೇಲಿನ ನಂಬಿಕೆಯನ್ನ ದೃಢಪಡಿಸುತ್ತೆ ಮತ್ತು ಆ ಸ್ಥಿತಿಯಲ್ಲೇ ಒಂದು ಆಳವಾದ, ಸ್ಥಿರವಾದ ಸಂತೋಷ ಇದೆ ಅಂತ ಅದ್ ಹೇಳುತ್ತೆ.
ಹ್ಮ್ ಹಾಗಾದ್ರೆ ಒಟ್ಟಾರೆಯಾಗಿ ನಾವು ನೋಡಿದ್ರೆ ಈ ಮೂಲ ಲೇಖನ ಸಂತೋಷವನ್ನ ಹೇಗೆ ನೋಡ್ತಾ ಇದೆ? ಇದು ಪ್ರಜ್ಞಾಪೂರ್ವಕವಾಗಿ ದೇವರ ಕಾರ್ಯಗಳನ್ನ ನೆನಪಿಸ್ಕೊಳ್ಳೋದು, ಆಮೇಲೆ ಪ್ರಾರ್ಥನೆಯಲ್ಲಿ ಕೃತಜ್ಞತೆ ಹೇಳೋದು, ಆಮೇಲೆ ಸಕ್ರಿಯವಾಗಿ ದೇವರ ಹತ್ರ ಕೇಳ್ಕೊಳ್ಳೋದು, ಇದರ ಮೂಲಕ ಸಾಧಿಸಬಹುದಾದ ಒಂದು ಪರಿಪೂರ್ಣ ಸ್ಥಿತಿ ಅಂತ ಹೇಳುತ್ತೆ. ಅಂದರೆ ಸಂತೋಷ ಬರೀ ಒಂದು ಹಾರಾಡೋ ಭಾವನೆ ಅಲ್ಲ, ಬದಲಿಗೆ ನಿರ್ದಿಷ್ಟ ಆಧ್ಯಾತ್ಮಿಕ ಶಿಸ್ತುಗಳ ಮೂಲಕ ಬೆಳೆಸುವಂಥದ್ದು, ಒಂದು ಗಳಿಸುವಂಥ ಫಲ ಅಂತಾಯ್ತು.
ಖಂಡಿತ ಹೌದು, ನೀವು ಹೇಳಿದ್ದು ಸರಿ. ಮತ್ತು ಇದು ನಮ್ಮನ್ನ ಒಂದು ಕೊನೆಯ ಆಲೋಚನೆಗೆ ತರುತ್ತೆ. ಲೇಖನವು ಸಂತೋಷದ ಪರಿಪೂರ್ಣತೆಗೆ ಈ ಕೇಳಿಕೊಳ್ಳುವುದರ ಮೇಲೆ ಯಾಕೆ ಎಷ್ಟೊಂದು ಒತ್ತು ಕೊಡುತ್ತೆ?
ಆ ಪ್ರಾರ್ಥನೆಗೆ ತಕ್ಷಣ ಉತ್ತರ ಬಂತೋ ಇಲ್ವೋ ಅನ್ನೋದನ್ನ ಪಕ್ಕಕ್ಕಿಟ್ ನೋಡಿದ್ರೆ, ಕೇವಲ ಕೇಳಿಕೊಳ್ಳುವ ಕ್ರಿಯೆ ಇದೆಯಲ್ಲ, ಅದು ತಾನೇ ತಾನಾಗಿ ಈ ಲೇಖನದಲ್ಲಿ ಹೇಳಿದ ಆ ಪರಿಪೂರ್ಣ ಸಂತೋಷಕ್ಕೆ ಹೇಗೆ ಸಹಾಯ ಮಾಡಬಹುದು? ಈ ಸಂದರ್ಭದಲ್ಲಿ ಪರಿಪೂರ್ಣ ಆನಂದ ಅನ್ನೋ ಪದದ ನಿಜವಾದ ಅರ್ಥ, ಅದರ ಆಳ ಏನಿರ್ಬೋದು? ಇದ್ರ ಬಗ್ಗೆ ಯೋಚನೆ ಮಾಡೋದು ತುಂಬಾ ಸ್ವಾರಸ್ಯಕರ ಅಲ್ವಾ?
ಹೌದು, ಖಂಡಿತ ಯೋಚನೆ ಮಾಡಬೇಕಾದ ವಿಷಯ.